ಇವತ್ತು ಪತ್ರಿಕರ್ತರಂತಂದ್ರೆ ಸರ್ಕಾರಗಳು ಇರಲಿ ಶಾಸಕರು ಇರ್ಲಿ ಕೆಲ ಅಧಿಕಾರಿಗಳು ಅಸ್ಪೃಶ್ಯತ ನೀತಿ ಮಾಡ್ತಾನೆ ನಮ್ಮಲ್ಲಿ ಒಗ್ಗಟ್ಟು ಮುರಿಯೋದಕ್ಕೆ ಏನೆಲ್ಲ ಸಾಧ್ಯನೋ ಆ ನಿಟ್ಟಿನಲ್ಲಿ ಬಹಳಷ್ಟು ಘಟನೆಗಳು ನಾವು ಈ ಹಿಂದೆ ನೋಡಿದ್ವಿ ನೋಡ್ತಾನೆ ಇದು ಕಳೆದ ಒಂದು ಒಂದು ವರ್ಷದ ಹಿಂದೆ ಎ ಎಸ್ ನಡಹಳ್ಳಿ ಅವರ ಮುದ್ದೆ ಬೇಡದಲ್ಲಿ ಇದೇ ಪರಿಸ್ಥಿತಿ ಬೇರೆ ಸಂಘಟನೆಯಲ್ಲಿ ಇದ್ದಂತ ಕಣಪ್ರಭಾ ವರದಿಗಾರಿಗೆ ಆದಾಗ ಯಾವ ಸಂಘಟನೂ ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದಾಗಿ ಧ್ವನಿ ಮೊಳಗಿಸಿ ಆ ಶಾಸಕರು ಇದ್ದ ಹೋರಾಟ ನಡೆದಂತ ಸಂದರ್ಭದಲ್ಲಿ ಎ ಎಸ್ ನಡಹಳ್ಳಿಯವರು ಕ್ಷಮಾಪಣೆ ಕೇಳಿದ್ರು ಸಹ ಈ ಒಂದು ಘಟನೆ ಇಡೀ ರಾಜ್ಯಾದ್ಯಂತ ಪ್ರತಿಭಟಿಸಿ ಒಂದು ಪ್ರತಿಧ್ವನಿಸಿ ಮುಂದಿನ ಅವರು ಚುನಾವಣೆಗೆ ಸೋಲು ಕಾಣಂತ ಪರಿಸ್ಥಿತಿ ಒಂದು ನಿರ್ಮಾಣ ಆಯ್ತು ಇವತ್ತೇನು ಶಾಸಕರು ಇವತ್ತು ದುಡ್ಡಿನ ಮತ ಅಧಿಕಾರ ಮತದಿಂದ ಇವತ್ತು ಮಾತಾಡ್ತಾ ಇರ್ಬೋದು ದಯಮಾಡಿ ಅದನ್ನೆಲ್ಲ ಬಿಟ್ಟು ಇವತ್ತು ನಿನ್ನೆ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರು ರವಿ ದೊಡ್ಡಮನೆಯವರು ನನ್ನ ಗಮನಕ್ಕೆ ಬಂದಂಗೆ ನಿನ್ನೆ ದಿನ ಶಾಸಕರಾದಂತ ಜಗದೀಶ್ ಗುಡಗಂಟಿ ಅವರು ನಮ್ಮ ಪದಾಧಿಕಾರಿಗಳ ಮಧ್ಯೆ ಏನ್ ಜಟಾಪಟಿ ನಡೀತು ಏನ್ ಕೆಲವು ವಿಚಾರ ಆಯ್ತು ಆ ವಿಡಿಯೋದಲ್ಲಿ ನಾನು ನೋಡಿದಂಗೆ ಜೊತೆಗೆ ಇವತ್ತು ಸಂಕ್ಷಿಪ್ತ ವರದಿ ಜಮಖಂಡಿಂದ ಬಂದು ಇವತ್ತು ಬಾಗಲಕೋಟೆಗೆ ವರದಿ ನೀಡಿದಂಥ ನಮ್ಮ ರವಿ ದೊಡ್ಡ ಮನೆಯವರ ವರದಿ ಅನ್ವಯ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ ಮಾನ್ಯ ಶಾಸಕರೇ ದಯಮಾಡಿ ಅದನ್ನೆಲ್ಲ ಬದಿಗೊತ್ತಿ ನೋಡಿ ಇವತ್ತೇನು ನೀವು ಹೇಳಿದ್ರೋ ನಮ್ಮ ಸಂಘ ರಿಜಿಸ್ಟರ್ ಆಗಿಲ್ಲ ಇರೋದು ಒಂದೇ ಸಂಘಟನೆ ಅಂತ ಏನು ಪೂರ್ವಾಗ್ರಹ ಪೀಡಿತರಾಗಿದ್ರೋ ದಯಮಾಡಿ ಆ ಕಣ್ಣಿಗೆ ಬಂದಿರುವ ಅಧಿಕಾರದ ಮದದ ಏನಿದು ಇದು ಪೊರೆ ಅದನ್ನ ಕಳಿಸಿ ಹೊರಗಡೆ ಬರ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ವೇದಿಕೆ ಮೂಲಕ ಪತ್ರಕರ್ತರಿಗೆ ನಮ್ಮ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಇದು ಶಾಸಕರಿಗೆ ನೋಡು ಅಂತ ಹೇಳ್ತಾ ಕನಿಷ್ಠ ತಿಳುವಳಿಕೆ ಒಬ್ಬ ಶಾಸಕರಾದಂತ ಬೆಳೆಸ್ ಸುಮ್ನೆ ಮಾತಾಡೋ ತೆವಳಿಗೆ ಏನ್ ಬೇಕು ಮಾತಾಡ್ಬೇಡ ಇವತ್ತು ಅಧಿಕಾರಿ ವರ್ಗದವ್ರು ಸೆಲೆಕ್ಟ್ ಇದಾರೆ ಇಲ್ಲಿವರೆಗೆ ಪ್ರತಿ ವರ್ಷ ನಡ್ಕೊ ನಡೆದುಕೊಂಡು ಬಂದ ರೀತಿಯಲ್ಲಿ ಆ ತಹಸೀಲ್ದಾರ್ ಮುಖಾಂತರ ಆ ಸಮಿತಿಯಲ್ಲಿ ಯಾರಿಗೆ ಏನಿಲ್ಲ ಪ್ರತಿ ಸಂಘಟನೆಗೆ ಒಬ್ಬೊಬ್ಬರನ್ನ ಗುರುತಿಸಿ ಪತ್ರಕರ್ತರ ಸಂಘಟನೆ ಒಬ್ಬೊಬ್ಬರಿಗೆ ಆ ಸಂಘದವರು ಯಾರು ಹೇಳ್ತಾರೆ ಅವ್ರಿಗೆ ಕೊಡೋ ವಾಡಿಕೆ ಇವತ್ತು ಜಮಖಂಡಿ ತಾಲೂಕಲ್ಲಿ ಇದೆ ಅದನ್ನ ಬಿಟ್ಟು ಏಕಾಗಿ ಪ್ರಪ್ರಥಮ ಬಾರಿಗೆ ಆಯ್ಕೆ ಆದ ಒಂದು ಶುಗರ್ ಫ್ಯಾಕ್ಟ್ರಿ ಮಾಲೀಕರಾದಂತ ನಿನಗೆ ಏನ್ ಗೊತ್ತು ಗೊತ್ತಂತ ನೀನ್ ಪತ್ರಕರ್ತರ ಬಗ್ಗೆ ಮಾತಾಡ್ತೀನಿ ಒಬ್ಬ ಪಿ ಎಸ್ ಗಳು ಇಂಟೆಲಿಜೆನ್ಸ್ ಇರ್ತದೆ ದಯಮಾಡಿ ಆ ನಿಟ್ಟಿನಲ್ಲಿ ಯಾರ ಬಗ್ಗೆನೆ ಒಂದು ಅವಹೇಳನಕಾರಿ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ನಿನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ಲಸ್ ನಿನ್ನ ಪಿ ಎಗಳಿಂದ ಅದು ರಿಜಿಸ್ಟ್ರೇಷನ್ ಆಯ್ತು ನಕಲು ಅಸಲು ಅಂತ ಬಾರಿ ಬಿಗಿ ಹಿಡಿತದಿಂದ ಮಾತಾಡುವಂಥದ್ದು ಕಲಿ ಅಂತ ಈ ಸಂದರ್ಭದಲ್ಲಿ ನಿನಗೆ ಪಾಠ ಹೇಳಕ್ ನಾನು ಇಷ್ಟಪಡ್ತೀನಿ ಆದಷ್ಟು ನೀನು ಆಗಸ್ಟ್ ಹದ್ರು ಒಳಗಡೆ ಇದಕ್ಕೆ ನನಗೆ ಉದ್ದಕ್ಕ ಬೆಳೆಸ್ಬೇಕಂತ ನನಗೆ ಇಷ್ಟ ಇಲ್ಲ ಆದಷ್ಟು ಏನ್ ತಪ್ಪು ಮಾಡಿದೆಯೋ ಸಂಘದ ರಿಜಿಸ್ಟ್ರೇಷನ್ ಇಲ್ಲ ಈ ತರ ಅಂತ ಹೇಳಿದೀಯೋ ದಯಮಾಡಿ ಸರ್ಚ್ ಮಾಡು ಇಲ್ಲಂದ್ರೆ ಕೋಆಪರೇಟಿವ್ ಸೊಸೈಟಿ ಸಹಕಾರ ಸಂಘದಲ್ಲಿ ನಮ್ಮ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಇದೆ ನಮ್ಮ ಲೆಟರ್ ಅಲ್ಲಿ ಆ ನಂಬರ್ ಇದೆ ದಯಮಾಡಿ ನಿಮ್ಮ ಪಿ ಇಂಟೆಲಿಜೆನ್ಸ್ ಇಲ್ಲ ನಿಮ್ಮ ಅಧಿಕಾರಿಗಳ ಮುಖಾಂತರ ಪರಿಶೀಲನೆ ನಡೆಸಿ ನಮ್ದು ರಿಜಿಸ್ಟ್ರೇಷನ್ ಇದ್ದದ ಮನವರಿಕೆ ಆದ್ಮೇಲೆ ದಯಮಾಡಿ ಇವತ್ತು ಬೇಡ ನಮ್ಮ ಒಂದು ಪದಾಧಿಕಾರಿಗಳ ಏನ್ ನೋವಾಗಿದೆ ಆ ನಿಟ್ಟಿನಲ್ಲಿ ಅವರ ಜೊತೆ ಮಾತಾಡಿ ಇದನ್ನ ಒಂದು ಅಂತ್ಯ ಆಡ್ಬೇಕಾಗಿ ನಮ್ಮಲ್ಲಿ ವಿನಯ ಪೂರ್ವಕ ವಿನಂತಿ ಮಾಡ್ತಾ ಇದ್ದ ಇದಕ್ಕೂ ನೀನು ಅದ್ದು ಮೀರಿ ಹೋಯ್ತಂದ್ರೆ ನೀನಿದ್ರೆ ನಿನ್ ಮನೆ ಕೋಟ್ಯಾಧಿಪತಿ ನೀನಿದ್ರೆ ನಿನ್ನ ಕ್ಷೇತ್ರಕ್ಕೆ ಶಾಸಕ ಪ್ರತಿಯೊಬ್ಬರಿಗೂ ನಿಂತ್ಕೊಂಡ್ಬಿಟ್ಟು ಇವತ್ತು ಮಾಡಂತ ಕೆಲಸ ನಿಮ್ಮ ಜಮಖಂಡಲ್ಲಿ ಬಹಳಷ್ಟು ಇದಾವೆ ಇವತ್ತು ಬಸ್ ಸ್ಟ್ಯಾಂಡ್ ಎಲ್ಲ ಇವತ್ತು ಕಬ್ಬಿನ ಗದ್ದೆಗಳಾಗಿ ಎಲ್ಲಿ ಬೇಕಾದಲ್ಲಿ ನೀರ್ ನಿಲ್ಲಂತ ಪರಿಸ್ಥಿತಿ ಅನೇಕ ಜನಕ್ಕೆ ಏನು ಸವಲತ್ತಿಲ್ಲ ಇಲ್ಲ ಅಧಿಕಾರಿಗಳಿಗೆ ಕೈಕಾಲು ಮುಗಿದು ಗೋಗರಿತಿ ನನ್ನ ಕೈಲೇ ಗ್ರಾಂಡ್ ಆಗ್ತಾ ಇಲ್ಲ ಅಧಿಕಾರಿಗಳು ನೀವೇನೋ ಸಂಭಾಳಿಸಿ ಮಾಡಿ ಅಂತ ಗೋಗರೇದು ಇವತ್ತು ನಿಮ್ಮ ಕ್ಷೇತ್ರದ ಜನತೆ ನಿನ್ನೆಯಿಂದ ಕಂಟಿನ್ಯೂ ಆಗಿ ನನಗೆ ಮಾಡ್ತಾ ಇದ್ದ ದಯಮಾಡಿ ಯಾವುದೇ ಪತ್ರಕರ್ತನ ಇನ್ನೊಂದು ರೀತಿಯಿಂದ ಅಂತ ಈ ಸಂದರ್ಭದಲ್ಲಿ ನಿನಗೆ ಒಂದು ಮನವಿ ಮಾಡ್ತಾ ನೀನೇನಾದ್ರೂ ಆಗಸ್ಟ್ ಹತ್ರವಾಗಿ ಕೇಳದ ಇದ್ರೆ ಹತ್ರ ನಂತರ ಇಡೀ ರಾಜ್ಯಾದ್ಯಂತ ನಾನು ಹೋರಾಟಕ್ಕೆ ಕರೆ ಕೊಟ್ಟು ರಾಜ್ಯಪಾಲರಿಗೆ ನಿನ್ನ ಉಂಗು ತಂದ ಕುರಿತು ನಿನ್ನ ಮೇಲೆ ಕ್ರಮ ಆಗ್ಬೇಕನ್ಬಿಟ್ಟು ರಾಜ್ಯಪಾಲರಿಗೆ ಒಂದು ಧರಣಿ ಮೂಲಕ ಒಂದು ಮೆಮರಂ ಸಲ್ಲಿಸೋರ ಮೂಲಕ ಇಡೀ ರಾಜ್ಯಾದ್ಯಂತ ಹೋರಾಟಕ್ಕೆ ನಾನು ಕರೆ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಆಗಸ್ಟ್ ಹದಿನೈದಕ್ಕೆ ನಮ್ಮ ಡಿ ಬಿ ಬಾಬು ನಮ್ಮ ಜಿಲ್ಲಾಧ್ಯಕ್ಷ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆ ಎಲ್ಲಾ ತಾಲೂಕಿನ ಪತ್ರಕರ್ತರು ಆಗಸ್ಟ್ ಹದಿನೈದು ಜಮಖಂಡಿ ತಾಲೂಕಲ್ಲಿ ಏನು ಕ್ರೀಡಾಂಗಣದಲ್ಲಿ ಇವತ್ತೇನು ಧ್ವಜಾರೋಹಣ ಕಾರ್ಯಕ್ರಮ ಇದೆ ಅದಕ್ಕೆ ಯಾವುದೇ ನಾವು ಒಂದು ರಾಷ್ಟ್ರಕ್ಕೆ ಏನು ಲಾಂಛನ ಇದೆ ಒಂದೇನಿದೆ ಅದಕ್ಕೆ ನಾ ಗೌರವಿಸಿ ಶಾಸಕರು ಮಾಡಿದಂತ ಪತ್ರಕರ್ತರಿಗೆ ಅವಮಾನದ ದೃಷ್ಟಿಯಿಂದ ಅವರಿಗೆ ಕಪ್ಪು ಬಟ್ಟೆ ತೋರ್ಸೋದ ಮುಖಾಂತರ ಅವರ ಕಾರ್ಯ ಕಾರ್ಯವೈಖರಿನ ನಾವು ಕಂಡಿಸೋ ಕೆಲಸ ಖಂಡಿತವಾಗಿ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ ದಯಮಾಡಿ ಶಾಸಕರೇ ಇನ್ ಮುಂದೆ ಎಲ್ಲರ ಭಾವನೆಗಳಿಗೆ ಬೆಲೆ ಕೊಟ್ಟು ಅವನು ಬಡವ ಬಲಿದ ಮತ್ತೊಬ್ಬರು ಇರ್ಬೋದು ಪ್ರತಿಯೊಬ್ರು ಅವ್ರ ಮನೆತನಕ್ಕೆ ಅವ್ರ ಭಾವನೆಗಳಿಗೆ ಅವರ ಜೀವನಕ್ಕೆ ಸ್ವಾಭಿಮಾನಕ್ಕೆ ಅವರೇ ಶ್ರೀಮಂತರೇ ಹೊರ್ತೋ ನಿನ್ನ ರೀತಿ ಫ್ಯಾಕ್ಟ್ರಿ ಇಲ್ಲ ನಿನಗೇನೋ ಇವತ್ತು ಅಧಿಕಾರ ಇದೆಯಲ್ಲ ಅದು ಶಾಶ್ವತ ಪ್ರತಿಯೊಬ್ಬರಿಗೆ ಅಲ್ಲ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ಇನ್ ಸಾಕ್ಬೇಕನ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮೂಲಕ ಇದು ಎಚ್ಚರಿಕೆ ಅಲ್ಲ ನಿನಗೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಕಳಕಳಿಯ ಮನವಿ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ